ರಾಜ್ಯದಲ್ಲಿ ಖಾಸಗಿ ಅವರು ನಿರ್ಮಾಣ ಮಾಡುವ ಬಡಾವಣೆಗಳಿಗೆ ವಿದ್ಯುತ್, ನೀರು ಸೇರಿದಂತೆ ಅಗತ್ಯ ಮೂಲ ಸೌಲಭ್ಯಗಳನ್ನು ಅವರೇ ಒದಗಿಸಬೇಕು ಎಂದು ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ವಿಧಾನ ಪರಿಷತ್ತಿನಲ್ಲಿಂದು ಹೇಳಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಸತೀಶ್ ಕುಮಾರ್ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಖಾಸಗಿ ಬಡಾವಣೆಗಳಿಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯಗಳನ್ನು ಕಲ್ಪಿಸುವುದಿಲ್ಲ ಎಂದರು.
ಸಭಾಧ್ಯಕ್ಷರೇ, ಈಗ ಬಳ್ಳಾರಿ ನಗರದಿಂದ ಒಂದು 10 ಕಿಲೋಮೀಟರ್ 15 ಕಿಲೋಮೀಟರ್ ದೂರದಲ್ಲಿ ಲೇಔಟ್ಸ್ ಆದ್ರೆ ಅಲ್ಲಿಂದ ಕಾರ್ಪೊರೇಷನ್ ನೀರು ಹೆಂಗ್ ತಗೊಂಡು ಹೋಗಕ್ ಬರ್ತದೆ? ಹತ್ರ ಇದ್ರೆ ಅವರು ನಮ್ಮ ಸ್ಥಳೀಯ ಮಹಾನಗರ ಪಾಲಿಕೆ ದುಡ್ಡು ಕಟ್ಟಿದ್ರೆ ಅವ್ರು ಕೊಡ್ತಾರೆ ಸಭಾಧ್ಯಕ್ಷರೇ. ನಾವು ನೀರು ಕೊಡುವಂಥದ್ದು ನಮ್ಮಲ್ಲಿಲ್ಲ ವ್ಯವಸ್ಥೆ ಸಭಾಧ್ಯಕ್ಷರೇ. ಆದ್ರಿಂದ ಹತ್ರ ಇರುವಂಥ ಲೇಔಟ್ಸ್ಗೆ ದುಡ್ಡು ಕೊಟ್ಟು ಕಟ್ಟಿದಂಥ ಸಂದರ್ಭದಲ್ಲಿ ಮಾತ್ರ UGD ಮತ್ತೆ ಕುಡಿಯೋ ನೀರು ಕೊಡೋಕೆ ಸಾಧ್ಯ ಸಭಾಧ್ಯಕ್ಷರೇ.
ಎಲ್ಲದಕ್ಕೂ ದುಡ್ಡು ಕೊಡಬೇಕಲ್ಲ.
20, 30, 30, 20.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ 1200 ಚದರ ಅಡಿ ಮೀರದ ನಿವೇಶನಗಳಲ್ಲಿ ನೆಲಮಹಡಿ ಜೊತೆಗೆ 2 ಅಂತಸ್ತು ಅಥವಾ 3 ಅಂತಸ್ತು ಕಟ್ಟಡಗಳಿಗೆ ಸ್ವಾಧೀನ ಅನುಭವ ಪ್ರಮಾಣ ಪತ್ರ ಪಡೆಯುವುದರಿಂದ ವಿನಾಯಿತಿ ನೀಡುವ ಕುರಿತು ಪರಿಶೀಲನೆಯಲ್ಲಿದೆ ಎಂದು ಪೌರಾಡಳಿತ ಸಚಿವ ರಹೀಂ ಖಾನ್ ಹೇಳಿದ್ದಾರೆ. ಉಮಾಶ್ರೀ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಕಟ್ಟಡ ನಿರ್ಮಾಣದ ನಂತರ ಸ್ವಾಧೀನಾನುಭವ ಪ್ರಮಾಣಪತ್ರದಿಂದ ವಿನಾಯಿತಿ ನೀಡುವ ಕುರಿತು ಪರಿಶೀಲನೆ ನಡೆಯುತ್ತಿದೆ.
ಇದು ಸಮಸ್ಯೆ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. ಏನಂದ್ರು ಮೋಸ್ಟ್ಲಿ
ಗ್ರೇಟರ್ ಬೆಂಗಳೂರು ಆಡಳಿತ ಕಾಯ್ದೆ 2024ರ ಅನ್ವಯ ಹೊರಡಿಸಲಾದ ಅಧಿಸೂಚನೆ ನಗರ ಸ್ಥಳೀಯ ಸಂಸ್ಥೆಗಳಿಗೆ ಅನ್ವಯವಾಗುವುದಿಲ್ಲ ಎಂದರು.
ನೀಟ್ ಕೊಡಬಾರ್ದು ಅಂತ ಆದೇಶ ಆಗಿದೆ. ಆ ಆದೇಶದಿಂದ ಇದು ಸಮಸ್ಯೆ ಆಗಿದೆ. ಅದರಿಂದ ಈ ಸದನಲ್ಲೇ ಇದು ಒಂದು ಬಿಲ್, ಮುನ್ಸಿಪಾಲಿಟಿ ಆಕ್ಟ್ ತಿದ್ದುಪಡಿ ಮಾಡಲಿಕ್ಕೆ ಬಿಲ್ ಆಲ್ರೆಡಿ ಬಂದಿದೆ. ಮೋಸ್ಟ್ಲಿ ಈ ಸದನಲ್ಲಿ ಇದು ಕ್ಲಿಯರೆನ್ಸ್ ಆಗ್ಬೋದು.